Ballari ನಗರದ ಅನಂತಪುರ ರಸ್ತೆಯ ಸಾಂಸ್ಕೃತಿಕ ಸಮುಚ್ಚಯ ಆವರಣದ ಹೊಂಗಿರಣ ಸಭಾಂಗಣದಲ್ಲಿ ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಸರಳ ಸಾಂಕೇತಿಕವಾಗಿ ಆಚರಿಸಲಾಯಿತು. Ballari ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ನಗರದ ಅನಂತಪುರ ರಸ್ತೆಯ ಸಾಂಸ್ಕೃತಿಕ ಸಮುಚ್ಚಯ ಆವರಣದ ಹೊಂಗಿರಣ ಸಭಾಂಗಣದಲ್ಲಿ ಸರಳ ಮತ್ತು ಸಾಂಕೇತಿಕವಾಗಿ ಆಚರಿಸಲಾಯಿತು.
ಜೈನ್ ಧರ್ಮದ 24ನೇ ತೀರ್ಥಂಕರ್ ಮಹಾವೀರ ಸ್ವಾಮಿಯವರ ಜನ್ಮದಿನ. ನಾವು ಇದನ್ನು ಜನ್ಮದಿನ, ಜನ್ಮೋತ್ಸವ ಅಂತ ಹೇಳಲ್ಲ, ನಾವು ಇದನ್ನು ಜನ್ಮ ಕಲ್ಯಾಣಕ್ಕೆ ಅಂತೀವಿ. ಯಾಕಂದರೆ ದೇವರು ಹುಟ್ಟಿದ್ದು ಕಲ್ಯಾಣ ಮಾಡಲಿಕ್ಕೆ, ಈ ಸಂಸಾರದ ಕಲ್ಯಾಣ ಮಾಡಲಿಕ್ಕೆ. ಸೊ ಅವರ ಜನ್ಮದಿನವನ್ನು ನಾವು ಜನ್ಮ ಕಲ್ಯಾಣಕ್ಕಂದು ಆಚರಿಸುತ್ತೇವೆ. ಜೈನ್ ಧರ್ಮದ ಇತಿಹಾಸ ಬಹಳ ಹಳೆಯದು. ಲಕ್ಷಾಂತರ ವರ್ಷಗಳ ಹಿಂದೆ ಜೈನ್ ಧರ್ಮ ಇತ್ತು ಅಂತೇಳಿ ನಮ್ಮ ಹತ್ರ ಮಾಹಿತಿಗಳು ಇದ್ದಾವೆ. ಆದರೆ ಈಗ ಮಹಾವೀರ ಸ್ವಾಮಿಯವರು ಈಗ ರೀಸೆಂಟಾಗಿ 2600 ವರ್ಷಗಳ ಹಿಂದೆ ಇದ್ದರು. ಅವರ ಜೀವನ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ. ಸೊ ಅವರು ನಮ್ಮ ಜನ್ಮ, ಮನುಷ್ಯನ ಈ ಜನ್ಮ, ಮರುಜನ್ಮ, ಜನ್ಮ ಮರುಜನ್ಮ ಹೇಗೆ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ನಮಗೆ ಲಾಸ್ಟ್ ಎಟರ್ನಲ್ ಪೀಸ್, ಮೋಕ್ಷ ಹೇಗೆ ಸಿಗಬೇಕು ಅದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ. ಸೊ ಅವರ ಹೇಳಿದ ನಿಯಮಗಳನ್ನು ನಾವು ಪಾಲಿಸಿದರೆ ನಾವು ಗ್ಯಾರಂಟಿ ಮೋಕ್ಷಕ್ಕೆ ಹೋಗುತ್ತೇವೆ. ಭಗವಾನ್ ಮಹಾವೀರ್ ಕಿ ಜೈ.
ಭಗವಾನ್ ಮಹಾವೀರರ ಜನ್ಮ ಕಲ್ಯಾಣ ಉತ್ಸವದ ಸರ್ವ ಭೂಮಿಯ ಮೇಲೆ ಸರ್ವ ಜೀವಿಗಳಿಗೂ ನಮ್ಮ ಅಭಿನಂದನೆಗಳು. ಭಗವಾನ್ ಮಹಾವೀರರು 2600 ವರ್ಷದ 6ನೇ ಶತಮಾನದಲ್ಲಿ ಕುಂಡ್ಲಾಪುರ ರಾಜ್ಯದಲ್ಲಿ ರಾಜ ಸಿದ್ಧಾರ್ಥ ಮಾತಾ ತ್ರಿಶಲಾದೇವಿಗೆ ಮೂರನೇ ಮಗನಾಗಿ ಜನ್ಮ ತಾಳಿದರು. ಅವರು ಈ ಭೂಮಿ ಮೇಲೆ ಹುಟ್ಟಿದ್ದು ಜನ್ಮ ಕಲ್ಯಾಣಕ್ಕಾಗಿ. ಅವರು ಒಂದು 5 ಸಂದೇಶಗಳನ್ನು ಸಾರಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅಹಿಂಸಾ. ಅಹಿಂಸೆಯ ಮಾರ್ಗವಾಗಿ ನಾವು ಅನುಸರಿಸಿದರೆ ನಮ್ಮ ಜೀವನ ಬಹಳ ಸುಖಮಯ, ಸಮೃದ್ಧಮಯ ಆಗುತ್ತದೆ. ಈ ಪ್ರಪಂಚದಲ್ಲಿ ಈಗಿನ ವಾತಾವರಣ ನೋಡಿದರೆ ಎಲ್ಲ ಕಡೆ ಯುದ್ಧದ ವಾತಾವರಣ ಇದೆ. ಅಂಥದ್ರಲ್ಲಿ ನಾವು ಅಹಿಂಸೆಯ ಮಾರ್ಗವನ್ನು ಅನುಸರಿಸಿದರೆ ನಮ್ಮ ಜೀವನ ಬಹು ಸರಳವಾಗಿ ಸಾಗುತ್ತದೆ. ಅವರ ತತ್ವಗಳನ್ನು ಪಾಲಿಸಿದರೆ ಮೋಕ್ಷ ಮಾರ್ಗವನ್ನು ಅನುಸರಿಸಬಹುದು ಅಂತ ನನ್ನ ಅಭಿಪ್ರಾಯ.
ನಮಗೆ ಮಹಾವೀರರ ಬಗ್ಗೆ ತಿಳಿಸ್ಬೇಕಂತಂದ್ರೆ ಭಾಳ ಇದೆ, ಅದನ್ನೇನು ಸ್ವಲ್ಪರಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಬುಕ್ಗಳ ಬಂದಿದ್ದಾವೆ, ಎಲ್ಲ ಆಗಿದ್ದಾವೆ. ಆದರೆ ಈಗಾಗಲೇ ಇವರಿಬ್ಬರು ಹೇಳಿದ್ದಾರೆ ಮಹಾವೀರ ಜಯಂತಿ ಬಗ್ಗೆ. ನಾವು ಮಹಾವೀರರ ತತ್ವವನ್ನು ಪಾಲಿಸಿದರೆ ಈ ಜೀವಿಸು ಮತ್ತು ಜೀವಿಸಲು ಬಿಡು, ಇವೆರಡೇ ಮುಖ್ಯ, ಬೇರೆದೇನಿಲ್ಲ. ನಾವು ಜೀವಿಸಬೇಕು, ಬೇರೆಯವ್ರನ್ನು ಜೀವಲಿಕ್ಕೆ ಬಿಡಲೇಬೇಕು, ಅಹಿಂಸೆಯನ್ನು ಪಾಲಿಸಬೇಕು. ಈಗ ಸದ್ಯಕ್ಕಂತೂ ಎಲ್ಲರೂ ಅಹಿಂಸೆ ಅಂತ ಅದ್ರ ಸಲುವಾಗಿನ ಭಾಳ ಜನ ಅಹಿಂಸೆ ಬಗ್ಗೆ ಹೇಳ್ತಿದ್ದಾರೆ. ತಪ್ಪದಿಲ್ಲ, ಮಾಡಬಾರ್ದು, ಅಹಿಂಸೆಯನ್ನು ಮಾಡಬಾರ್ದು. ನಾವು ನಮಗೇನು ನಮ್ಮ ಜೀವನದಲ್ಲೇ ನಾವು ಏನು ಬದುಕು ಹುಟ್ಟಿಸ್ಲಿಕ್ಕಂತೂ ನಮಗೆ ಸಾಧ್ಯ ಇಲ್ಲ. ಅಂಥದ್ರಾಗ ನಾವು ಕೊಲ್ಲಿಕ್ಕೆ ನಾವು ಯಾರು ಕೊಲ್ಲಬಾರ್ದು, ಯಾವುದು ಯಾರು ಎಲ್ಲಿ ಹಿಂಸೆಯನ್ನು ಮಾಡಬಾರ್ದು. ಅಷ್ಟೇ ಅಲ್ಲ, ಹಿಂಸೆ ಅಂದ್ರೊಳಗೆ ಒಂದು ಮಾನಸಿಕ ಹಿಂಸೆನೂ ಆಗುತ್ತೆ. ಯಾರಿಗೂ ನಾವು ನೋವು ಕೊಡಬಾರ್ದು. ನೋವು ಕೊಟ್ಟರು ಅದರಿಂದ ಹಿಂಸೆ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಮಹಾವೀರ ಸ್ವಾಮಿಯವರು ಏನು ಹೇಳಿದ್ದಾರೆ ಅದನ್ನು ನಾವು ಪಾಲಿಸ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ.